ಗುರು, ಬೆಳಗ್ಗೆ ನಮ್ಮ ನಿತಿನಂಗೆ ಗಾಡಿ ಕೊಟ್ಟ ಮೇಲೆ ಮತ್ತೆ ಭೂಪಾಲ್ ಹತ್ರ ಒಂದು ಆ್ಯಡ್ ಬ್ಲೂ ಎತ್ತಾಕೊಂಡ್ವಿ. ಆ್ಯಡ್ ಬ್ಲೂ ಎತ್ತಾಕೊಂಡ್ಮೇಲೆ ಬೈಪಾಸಲ್ಲಿ, ಭೂಪಾಲ್ ಬೈಪಾಸಲ್ಲಿ ಸ್ವಲ್ಪ ಒಂದೆರಡು ರೋಟಿ ಹಾಫ್ ರೈಸು ತಿನ್ಕೊಂಡು ಮಲಗಿದ್ದು. ಮಲ್ಗಕ್ಕೆ ಆಗಿಲ್ಲ ಗುರು, ಫೋನ್ಗಳು ದೊಡ್ಡ ಫೋನ್ಗಳು ಮಾತಾಡೋದೇ ದೊಡ್ಡ ಕತೆ ಆಗೈತೆ. ಆಮೇಲೆ ಮಲಿಕೊಂಡೆ ಶಿವಪುರಿ ಹತ್ರ ಬಂದು ಇವಾಗ ನಮ್ಮ ಹುಡುಗ ಸೈಡ್ಗೆ ಹಾಕಿದ್ದಾನೆ. ಇಲ್ಲೇ ಡಾಬಾ ಹತ್ರ ತಿನ್ಕೊಂಡು ಇವಾಗ ಬಿಡ್ತಾ ಇದ್ದೀವಿ ಗುರು. ನೈಟ್ ಜರ್ನಿ ಸ್ಟಾರ್ಟ್ ನಮ್ಮದು. ನಮ್ಮದು ನೈಟ್ ಡ್ಯೂಟಿ, ನಮ್ಮ ನಿತಿನಂದೆಲ್ಲ ಡೇ ಡ್ಯೂಟಿ. ಅವನು ನೈಟೇ ಓಡ್ಸೋಕೆ ಇಷ್ಟಪಡ್ತಾನೆ, ಬಟ್ ಏನು ಮಾಡೋಕ್ಕಾಗಲ್ಲ, ಯಾವಾಗ ಹಂಗಂಗೆ ಓಡಿಸ್ತಾ ಇರಬೇಕು. ಇಲ್ಲಿಂದ ಬಿಡೋಣ. ಊಟ ಮಾಡಿಕೊಂಡು ಪಾಸ್ ಆದ್ವಿ, ಸೀದಾ ಹೋಯ್ತಾ ಇದ್ದೀವಿ. ನಮಗೆ ಬೇಜಾನ್ ಟೈಮ್ ಇದೆ, ಹಂಗಂತ ಟೈಮ್ ವೇಸ್ಟ್ ಮಾಡಬಾರ್ದು ಗುರು. ನಿಧಾನಕ್ಕೆ ಮೈಲೇಜ್ ಕೊಟ್ಕೊಂಡು ಹೋಯ್ತಾ ಇದ್ರೆ ಅದೇ ಜರ್ನಿ ಆಗುತ್ತೆ ಆ್ಯಂಡ್ ಬೇಗನೂ ಹೋಯ್ತೀವಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಆಗ್ರಾಗೆ ಲೊಕೇಶನ್ ಹಾಕ್ಕೊಂಡಿದ್ದೀನಿ. ಆಗ್ರಾ ಇನ್ನು ಇನ್ನೂರು ಕಿಲೋಮೀಟರ್ ಇದೆ. ಬೆಳಿಗ್ಗೆ ಆಗೋ ಅಷ್ಟರಲ್ಲಿ ಡೆಲ್ಲಿ ಪಾಸ್ ಆಗಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಎಷ್ಟಾದರೆ ಎಷ್ಟು ಹೊಡಿಬೇಕು. ನೈಟಲ್ಲೇ ಗುರು ಜರ್ನಿ ಆಗೋದು, ಬೆಳಿಗ್ಗೆ ಹೊತ್ತು ಬಿಸಿಲಲ್ಲಿ ಸುಮ್ಮನೆ ಹಿಂಸೆ. ಈ ರೋಡ್ಗಳು ನೋಡಿದ್ರೆ ಪಾಸೇ ಆಗಲ್ಲ ಗುರು. ಬೆಳಿಗ್ಗೆ ಭೂಪಾಲ್ ಬೈಪಾಸ್ ಪಾಸ್ ಆಗೋಕ್ಕೆ ಒಂದು ಎರಡು ಅವರ್ ಟೈಮ್ ತೊಗೊಂಡಿದ್ದೆ. ಅಂಥ ಕಚಡ ರೋಡು ಭೂಪಾಲ್ ಬೈಪಾಸ್. ನೋಡಿ, ಇದ್ದಕ್ಕಿದ್ದಂಗೆ ಇಂಥ ಕಚಡ ರೋಡ್ಗಳು ಸಿಗ್ತವೆ, ಚೆನ್ನಾಗಿರೋ ರೋಡ್ಗಳು ಸಿಗ್ತವೆ. ಅದಕ್ಕೋಸ್ಕರ ನೋಡ್ಕೊಂಡು ನಿಧಾನವಾಗಿ ಪಾಸ್ ಆಗಬೇಕು. ಗ್ವಾಲಿಯರ್ ಎಲ್ಲ ಬಿಟ್ಟು ಆಗ್ರಾ ರೋಡಲ್ಲಿ ಹೋಯ್ತಾ ಇದ್ದೀನಿ. ಮುಂದೆ ರಾಜಸ್ಥಾನ್ ಎಂಟ್ರಿ ಆಗ್ತೀವಿ. ರಾಜಸ್ಥಾನಲ್ಲಿ ಬರೀ ಹತ್ತೊಂಬತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಏನೋ ಪಾಸ್ ಆಗ್ತೀವಿ ಅಷ್ಟೇ. ಬಟ್ ಆ ಇಪ್ಪತ್ತು ಕಿಲೋಮೀಟರಲ್ಲಿ ಒಂದು ಐನೂರಿಂದ ಏಳ್ನೂರು ಖರ್ಚು ಬರ್ಬೋದು, ಹೇಳೋಕ್ಕಾಗಲ್ಲ. ಆರ್ ಎಮ್ ಸಿ ಅಂದ್ಬಿಟ್ಟು ಒಬ್ಬ ಹಿಡ್ಕೊತಾನೆ, ಅವ್ನು ಬರ್ತಾನೆ, ಅವನಿಗೆ ತಲೆಗೆ ಶೂಟ್ ಹಾಕಿ ನೂರೋ ಇನ್ನೂರೋ ಕೊಡಬೇಕು. ಆಮೇಲೆ ಆರ್ ಟಿ ಒ ಅಂತೂ ಫಿಕ್ಸು, ಐನೂರು ರೂಪಾಯಿ ಕೇಳೇ ಕೇಳ್ತಾನೆ, ಅವ್ರಿಗೂ ಕೊಡಬೇಕು. ಆ ಇಪ್ಪತ್ತು ಕಿಲೋಮೀಟರಲ್ಲಿ ಖರ್ಚು ಬರುತ್ತೆ ಗುರು. ಇನ್ನು ಇಲ್ಲೆಲ್ಲ ಏನೂ ಖರ್ಚು ಬರಲ್ಲ. ಫಾಗ್ ಬೇರೆ ಶುರುವಾಗಿದೆ ಅಪ್ಪ. ಗ್ಲಾಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕವರ್ ಆಗ್ತಾ ಇದೆ. ನಮಗೆ ಗ್ಲಾಸ್ ಇಳಿಸಿದ್ರೆ ಚಳಿ, ಗ್ಲಾಸ್ ಎತ್ತಿದ್ರೆ ಬಿಸಿ. ಎ ಸಿ ಹಾಕಿದ್ರೆ ಚಳಿ ಆಯ್ತೈತೆ, ಆಫ್ ಮಾಡಿದ್ರೆ ಬಿಸಿ ಆಯ್ತೈತೆ. ಗ್ಲಾಸ್ ಇಳಿಸ್ಕೊಂಡು ಓಡ್ಸೋಣ ಅಂದರೆ ಚಳಿ ಆಗುತ್ತೆ. ಏನು ಮಾಡೋದಪ್ಪ, ಅಯ್ಯೋ. ಇನ್ನೊಂದು ಎಂಬತ್ತು ಕಿಲೋಮೀಟರ್ ಏನೋ ಇದೆ ಆಗ್ರಾ. ಹೋಗ್ಬಿಟ್ರೆ ಆಗ್ರಾ ಬೈಪಾಸ್ ಹತ್ತಿದ್ರೆ ಮಥುರಾ ಮೇಲೆ ಡೆಲ್ಲಿಗೆ ಸೇರ್ಕೊಬಿಡ್ತೀವಿ. ಹೋಗ್ತಾ ಇರೋಣ ಇವಾಗ.
ನೋಡಿ, ರಾಜಸ್ಥಾನ್ ಎಂಟ್ರಿ ಇನ್ನೊಂದು ಎರಡು ಕಿಲೋಮೀಟರ್ ಏನೋ ಇದೆ ಗುರು. ಒಂದು ನೀರು ಬ್ರಿಡ್ಜ್ ಸಿಗುತ್ತೆ, ಅದು ಒಂದು ನದಿ ಇದು. ಆ ಬ್ರಿಡ್ಜ್ ಎಂಟರ್ ಆಗಿದ ತಕ್ಷಣ ಮಧ್ಯಪ್ರದೇಶ್ ರಾಜಸ್ಥಾನ್ ಬಾರ್ಡರ್ ಇದೆ. ಇಲ್ಲಿ ಟಿಪ್ಪರ್ಗಳೆಲ್ಲ ಯಾಕೆ ಹಿಂಗೆ ಟ್ರೈ ಸಾರಿ ಟ್ರೈಲರ್ಗಳು ಬೇಜಾನ್ ಈ ಕಡೆ ರಾಜಸ್ಥಾನ, ಯು ಪಿ, ಎಂ ಪಿ ಈ ಕಡೆ ಎಲ್ಲ ಬೇಜಾನ್ ಟ್ರೈಲರ್ಗಳು. ಇಲ್ಲಿ ಯಾಕೆ ಈ ಥರ ನಿಲ್ಸಿದ್ದಾರೆ ಅಂತ ಮಾತ್ರ ಗೊತ್ತಿಲ್ಲ ನನಗೆ. ಅಲ್ಲಿಂದ ನೋಡ್ರಿ ಬೋರ್ಡು, ಡೆಲ್ಲಿ ಇನ್ನೂರ ಅರವತ್ತೆಂಟು ಕಿಲೋಮೀಟರ್ ಇದೆ. ಆಗ್ರಾ ಇನ್ನು ಅರವತ್ತು ಕಿಲೋಮೀಟರ್ ಇದೆ. ಆಗ್ರಾ ಹೋಗಲ್ಲ, ಆಗ್ರಾಗ ಇನ್ನು ಹಿಂದೆನೆ ನಾವು ಬೈಪಾಸ್ ಹತ್ಬಿಡ್ತೀವಿ. ಅಲ್ಲಿಂದ ಮುಂದೆ ಆರ್ ಟಿ ಒ ಸಿಗ್ತಾನೆ, ಆರ್ ಟಿ ಒಗೆ ಲಂಚ ಕೊಟ್ಕೊಂಡು ಅಲ್ಲಿಂದ ಮುಂದೆ ಹೊರ್ಟೋಗೋಣ. ಇದೇ ಬ್ರಿಡ್ಜ್ ಗುರು, ಇಲ್ಲಿಂದ ರಾಜಸ್ಥಾನ್ ಸ್ಟಾರ್ಟ್. ಒಂದು ಇಪ್ಪತ್ತು ಕಿಲೋಮೀಟರು ಇಪ್ಪತ್ತು ಕಿಲೋಮೀಟರ್ ಎಂಟ್ರಿ ಕೊಡ್ತೀವಿ ಅಷ್ಟೇ ನಾವು ಈ ರೋಡಲ್ಲಿ ರಾಜಸ್ಥಾನ್ಗೆ. ಮಧ್ಯಪ್ರದೇಶ್ ಎಂಡ್ ರಾಜಸ್ಥಾನ್ ಸ್ಟಾರ್ಟು. ನಾನು ಮಧ್ಯಪ್ರದೇಶ್ ಆರ್ ಟಿ ಒನು ಸಿಗಲ್ಲ ಅಂದ್ಕೊಂಡಿದ್ದೆ, ಬಟ್ ಮಧ್ಯಪ್ರದೇಶ್ ಆರ್ ಟಿ ಒನು ನಿಲ್ಲಿಸಿ ಇನ್ನೂರು ರೂಪಾಯಿ ರೋಲ್ ಹೊಡ್ಕೊಂಡು ಹೋದ. ನಾನೆಲ್ಲ ನೆಕ್ಸ್ಟ್ ರಾಜಸ್ಥಾನಲ್ಲೇ ಬಿಡು ಕೊಡೋದು ಅಂದ್ಕೊಂಡಿದ್ದೆ. ಸಖತ್ ಖರ್ಚು ಬರುತ್ತೆ ಗುರು ಈ ರೋಡ್ಗಳಲ್ಲಿ. ರಾಜಸ್ಥಾನ್ ಪಾಸಾಗಿ ಯು ಪಿ ಎಂಟ್ರಿ ಕೊಟ್ವಿ. ನಮಗೆ ಡೀಸೆಲ್ಲು ಫುಲ್ ನಿಲ್ಲಾಗೋ ರೇಂಜಿಗೆ ಬಂದಿತ್ತು. ಅದಕ್ಕೋಸ್ಕರ ಆ್ಯಡ್ಬ್ಲೂ ನಮ್ಮ ಹುಡುಗ ಹಾಕ್ಕೊಂಡಿದ್ದ, ನಾನೇ ಬರ್ಸ್ಲೇ ಇಲ್ಲ, ಅವನೇ ಒಬ್ಬನೇ ಹಾಕ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಒಂದು ಹತ್ತು ಸಾವಿರಕ್ಕೆ ಹಾಕ್ಸ್ಕೊಂಡು ಎಲ್ಲ ಬಿಡ್ತಾ ಇದ್ದೀನಿ. ಜಮ್ಮು ಹೊರ್ಟೋಗುತ್ತೆ, ಹೋಗಿಲ್ಲ ಅಂದರೆ ಏನೋ ಒಂದು ಎರಡರಿಂದ ಮೂರು ಸಾವಿರ ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ಹೋಗುತ್ತೆ. ಅದಕ್ಕೋಸ್ಕರ ಯು ಪಿ ಎಲ್ ಬೇರೆ ಡೀಸೆಲ್ ರೇಟು ಕಡಿಮೆ ಗುರು, ಎಂಬತ್ತೇಳು ರೂಪಾಯಿ ಇದೆ. ಹಾಕ್ಸ್ಕೊಂಡು ಇವಾಗ ಬಿಡ್ತಾ ಇದ್ದೀನಿ. ಇಲ್ಲಿಂದ ಆಗ್ರಾ ಬೈಪಾಸ್ ಹತ್ಕೊಂಡು ಮಥುರಾ ಡೆಲ್ಲಿಗೆ ಹೊರ್ಟೋಗ್ಬೇಕು. ಆಗ್ರಾ ಬೈಪಾಸ್ ಹತ್ಕೊಂಡು ಇಲ್ಲೇ ಒಂದು ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಡು ನಿದ್ದೆ ಬಂದರೆ ತಿನ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಬಟಾಣಿ ಪ್ಯಾಕೆಟ್ ಎತ್ಕೊಂಡು ಅಲ್ಲಿಂದ ಬಿಡ್ತಾ ಇದ್ದೀನಿ. ಇಷ್ಟೊತ್ತು ಬಂದಿದ್ದ ರೋಡ್ಗೆ ಇನ್ನೂ ಆಗ್ರಾ ಬೈಪಾಸ್ ಬಂದಿದ್ದೆ ಒಂಥರ ನೆಮ್ಮದಿ ಅನಿಸುತ್ತೆ ಗುರು, ಒಂಥರ ಚೆನ್ನಾಗಿದೆ ರೋಡು, ಆರಾಮಾಗಿ ಪಾಸ್ ಆಗುತ್ತೆ ಗಾಡಿ. ಬೆಳಿಗ್ಗೆ ಐದು ಗಂಟೆಯಲ್ಲಿ ಆಗ್ರಾ ಎಲ್ಲ ಪಾಸ್ ಮಾಡಿ ನಿದ್ದೆ ಬಂತು ಅಂತ ನಮ್ಮ ನಿತಿನಿಗೆ ಕೊಟ್ಟೆ ಲೊಕೇಶನ್ ಹಾಕ್ಕೊಟ್ಟು. ಇವಾಗ ಡೆಲ್ಲಿ ಬೈಪಾಸಲ್ಲಿದ್ದೀವಿ ಗುರು. ಡೆಲ್ಲಿ ಬೈಪಾಸ್ ಇನ್ನೇನು ಇಳಿಬೇಕು ನಾವು, ರಾಯನ್ ರಾಯ್ ಎಕ್ಸಿಟಲ್ಲಿ ಹೋಗ್ತಾ ಇದ್ದೀವಿ. ಈ ಡೆಲ್ಲಿ ಬೈಪಾಸ್ ಇದೇನು ಡೆಲ್ಲಿ ಬೈಪಾಸ್ ಅಂತಾರೆ, ಏನು ಕತೆನೋ, ಎಕ್ಸ್ಪ್ರೆಸ್ ವೇ ಅಂತಾರೆ, ಸುಮ್ಮನೆ ಕಾಟಾಚಾರಕ್ಕೆ ಗುರು. ಟೋಲ್ಗಳಲ್ಲಿ ಒಂದು ಟಾಯ್ಲೆಟ್ ಇಲ್ಲ, ಅದೇ ರೋಡ್ ನೋಡಿದ್ರೆ ಇಲ್ಲಿ ಇಲ್ಲಾಂದ್ರೆ ಅಲ್ಲೇ ಹಾಳಾಗ್ಬಿಡೈತೆ. ಸುಮ್ಮನೆ ಟೋಲ್ಗಳು ಕಟ್ಸ್ಕೊತಾರೆ ಅಷ್ಟೇ ಇವರೆಲ್ಲ.
ನಮ್ಮ ಮುಂದೆ ನಾವು ಹೋಗ್ಬೇಕಾಗಿರೋದು ಹರಿಯಾಣ ಎಂಟ್ರಿ ಆಗ್ತೀವಿ. ಹರಿಯಾಣದಲ್ಲಿ ಹರಿಯಾಣ, ಪಂಜಾಬ್ ಎಲ್ಲ ರೋಡ್ಗಳು ಪರವಾಗಿಲ್ಲ. ಇಲ್ಲಿಂದ ಏನು ಆರಾಮಾಗಿ ಹೋಗ್ಬಿಡೋಣ. ಲೊಕೇಶನ್ ಬಂದು ಏಳು ಗಂಟೆ ತೋರಿಸ್ತಾ ಇದೆ. ನಾವು ಹೋಗೋ ಅಷ್ಟರಲ್ಲಿ ಹತ್ತು ಗಂಟೆ ಹನ್ನೆರಡು ಗಂಟೆ ಆಗೋಗುತ್ತೆ. ನಿಧಾನವಾಗಿ ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಿಕೊಂಡೇ ಹೋಗೋದು ಪಕ್ಕ. ಎಲ್ಲಾದರೂ ಊಟ ಗೀಟಕ್ಕೆ ಹಾಕ್ಕೊಂಡು ಅಡುಗೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಡೆಲ್ಲಿ ರಿಂಗ್ ರೋಡ್ ಇಳಿದು ಬೈಪಾಸಿಂದ ಹರಿಯಾಣಗೆ ಎಂಟ್ರಿ ಆದ್ವಿ. ಇಲ್ಲೇ ಒಂದು ಫಸ್ಟ್ ಟೋಲಲ್ಲಿ ಸಬ್ಜಿ, ಪೂರಿ ಮತ್ತು ರೈಸ್ ಎಲ್ಲ ತಿನ್ಕೊಂಡು ಇಲ್ಲಿಂದ ಪಾಸ್ ಆಗ್ತಾ ಇದೀವಿ ಗುರು. ತರಕಾರಿ ಇದ್ದಿದ್ರೆ ಅಡುಗೆನೇ ಮಾಡ್ಬೋದಾಗಿತ್ತು, ಬಟ್ ತರಕಾರಿ ಇಲ್ಲ, ಏನು ಮಾಡೋದು. ಎಲ್ಲಾದ್ರೂ ಮುಂದೆ ಸಿಕ್ಕರೆ ತಗೊಂಡು ಮಧ್ಯಾಹ್ನಕ್ಕೆ ಮಾಡ್ಕೋಬೇಕು. ಈ ಹರಿಯಾಣದಲ್ಲಿ ಏನಂದರೆ ರೋಡ್ ಮಾತ್ರ ಸಖತ್ತಾಗಿರುತ್ತೆ ಗುರು, ಬಟ್ ಟ್ರಾಫಿಕ್ಕು ಅದೇ ಥರ ಇರುತ್ತೆ. ಈ ಲೇನಲ್ಲಿ ನಾವೇನಾದರೂ ರೈಟ್ ಲೈನ್ಗಳಲ್ಲಿ ಹೋದರೆ ಯಾರು ಪೊಲೀಸವ್ರು ಯಾರು ಇಟ್ಕೊಳ್ಳಲ್ಲ, ಬಟ್ ಆನ್ಲೈನ್ ಕೇಸ್ಗಳು ಬಿದ್ದಿರುತ್ತೆ. ಎಲ್ಲಿ ಯಾವ ಥರ ಬಿದ್ದಿರುತ್ತೆ ಅಂತ ಮತ್ತೆ ನಾವು ಚೆಕ್ ಮಾಡಿದಾಗಲೇ ಗೊತ್ತಾಗೋದು. ಲೇನ್ ಚೇಂಜು ಮತ್ತು ಲೇನ್ ಡಿಸಿಪ್ಲೈನು ಎಲ್ಲ ಕೇಸ್ಗಳು ಹಾಕಿರ್ತಾರೆ. ಬೇಜಾನ್ ಒಂದು ಎರಡು ಮೂರು ಗಾಡಿ ನಮ್ಮವ್ರದೇ ಬಿದ್ದಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದರಲ್ಲಿ ಆದಷ್ಟು ಲೆಫ್ಟಲ್ಲೇ ಹೋದರೆ ಒಳ್ಳೆಯದು. ಬಟ್ ಟ್ರಾಫಿಕ್ ಇದ್ದೇ ಇರುತ್ತೆ ನಮ್ಗೆ. ಹತ್ತತ್ರ ಲುಧಿಯಾನ, ಜಲಂಧರ್ವರೆಗೂ ಟ್ರಾಫಿಕ್ ಸಿಗ್ಬೋದು ಅನ್ಕೋತೀನಿ. ಟ್ರಾಫಿಕ್ ಇರಲ್ಲ, ಗಾಡಿಗಳೆಲ್ಲ ಪಾಸ್ ಆಗ್ತಾ ಇರ್ತವೆ, ಬಟ್ ಗಾಡಿಗಳೆಲ್ಲ ಜಾಸ್ತಿ ಕಾಣಿಸ್ಕೋತಿರ್ತವೆ ಹೈವೇಯಲ್ಲಿ. ಬಂದ್ವಿ ಹಂಗೆ ನಮ್ಮ ಅಲ್ಟ್ರಾ ಗಾಡಿ ನಮ್ಮ ಚಿಕ್ಕಬಳ್ಳಾಪುರದ್ದು ಗಗನ್ ಅಂದ್ಬಿಟ್ಟು ನಮ್ಮ ಫ್ರೆಂಡು ಹಂಗೆ ಸಿಕ್ಕಿದ್ರು. ಎಲ್ಲ ಟೀ ಕುಡ್ಕೊಂಡು ಹೋಗ್ತಾ ಇದೀವಿ. ಅವ್ರದ್ದು ಬಂದು ಮೆಣಸಿನ್ಕಾಯಿ ಲೋಡು ಅಮೃತ್ಸರ್ಗೆ. ನಮ್ಮ ಗಾಡಿ ಅಲ್ಲೇ ಹಾಕಿ ಒಂದು ಟೀ ಕುಡ್ಕೊಂಡು ಮಗ ಪಾಸ್ ಆಗ್ತಾ ಇದೀವಿ. ಪಂಜಾಬ್ ಎಂಟ್ರಿ ಆಗಿ ಹತ್ತತ್ರ ಎಲ್ಲಿಗೂ ಎಲ್ಲಿದ್ವಿ ನಾವು ಇವಾಗ?
ಇದು ಲುಧಿಯಾನ.
ಲುಧಿಯಾನ ಎಲ್ಲ ಪಾಸ್ ಆಗಿ ಜಲಂಧರ್ ಹತ್ತತ್ರನೇ ಬಂದ್ಬಿಟ್ಟಿವಿ ಗುರು. ನಮ್ಮ ಗಗನ್ ಅಣ್ಣ ಅವ್ರ ಗಾಡಿ ನೋಡ್ರಿ ಅಲ್ಲಿ ಮುಂದೆ ಹೋಗ್ತಾ ಇದೆ, ಟೋಲ್ ಪಾಸ್ ಆಗ್ತಾ ಇದೆ. ಗ್ರೀನ್ ಬ್ಯೂಟಿ ಕಿಂಗು ನಮ್ಮ ಗಗನ್ ಅಣ್ಣ. ನಮ್ಮ ಗಾಡಿಗೆ ಹತ್ತಿದ್ರು, ಸ್ವಲ್ಪ ಹೊತ್ತು ಎ ಸಿ ಹಾಕಿ ಕೂರಿಸಿದ್ದೆ, ಚಳಿ ಆಗುತ್ತೆ ಅಂದ್ರು ಗುರು, ಅದಕ್ಕೋಸ್ಕರ ಇವಾಗ ಆಫ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರದ್ದು ಬಂದು ಜಲಂಧರ್ ಅನ್ಲೋಡು. ನಾವು ಜಮ್ಮುವರೆಗೂ ಹೋಗ್ಬೇಕು. ಅವ್ರ ಮುಂದೆ ಎಲ್ಲ ಇಳ್ಕೊಂಡು ಅವ್ರ ಗಾಡಿಗೆ ಹೋಯ್ತಾರೆ. ಮತ್ತೆ ಬರ್ತಾ ಸಿಗ್ಬೋದು, ಹೇಳೋಕ್ಕಾಗಲ್ಲ, ನೋಡೋಣ. ಇವರು ನಮ್ಮ ಗಗನ್ ಅವರು ಇಲ್ಲೇ ಜಲಂಧರ್ ಹತ್ತತ್ರ ಬಂದ್ಮೇಲೆ ಅವ್ರ ಗಾಡಿಗೆ ಹತ್ಕೊಂಡು ಹೋದ್ರು. ಇಲ್ಲೇ ಒಂದು ಟೀ ಕುಡ್ಕೊಂಡು ಮತ್ತೆ ಜರ್ನಿನ ಶುರು ಮಾಡಿದೀವಿ. ಇಲ್ಲಿ ಜಲಂಧರ್ ಹತ್ರ ಒಂದು ಬ್ರಿಡ್ಜ್ ಹತ್ರ ಸರ್ವಿಸ್ ರೋಡ್ಗೆ ಹೋಗಿ ಮತ್ತೆ ರೈಟ್ಗೆ ಹೊಡ್ಕೊಬೇಕು ನಾವು. ಇವಾಗ ಅಲ್ಲಿಗೆ ನಮ್ಮದು ಲೊಕೇಶನ್ ಬಂದು ಇನ್ನೊಂದು ಮೂರು ಕಿಲೋಮೀಟರ್ ಇದೆ ಅಷ್ಟೇ ಗುರು. ಅಲ್ಲಿಂದ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗ್ಬೋದು. ಈ ಟೈಮಲ್ಲಂತೂ ಟ್ರಾಫಿಕ್ ಓವರ್ ಇದ್ದೇ ಇರುತ್ತೆ ಗುರು. ಕಾರ್ಗಳು ಹೆವಿ ಕಾಟ ನೋಡ್ರಿ ನಿಮಗೆ.
ಈ ಟ್ರಾಫಿಕ್ ಇಂದ ಸ್ವಲ್ಪ ಮುಕ್ತಿ ಸಿಗುತ್ತೆ ಗುರು ನಮ್ಗೆ. ಇಲ್ಲಿ ಬ್ರಿಡ್ಜ್ ಹತ್ರ ರೈಟಿಗೆ ಹೊಟ್ಟೋದ್ರೆ ಅಲ್ಲಿಂದ ಸ್ವಲ್ಪ ಆರಾಮಾಗಿ ಹೋಗ್ಬಿಡ್ಬೋದು. ಮಾರ್ಕೆಟ್ಗೆ ಒಂದು ಹನ್ನೆರಡರಿಂದ ಒಂದು ಗಂಟೆ ಟೈಮ್ಗೆ ಹೊರ್ಟೋಗ್ತೀವಿ ಅನ್ಕೋತೀನಿ. ನೋಡೋಣ, ಲಖನ್ಪುರ್ ಬಾರ್ಡರು ಸ್ವಲ್ಪ ಜಾಮ್ ಆಗಿರುತ್ತೆ ಅಂತಾರೆ ಈ ಟೈಮಲ್ಲಿ ಹೋದ್ರೆ. ಯಾವ ಥರ ಅಂದ್ಬಿಟ್ಟು ಮುಂದೆ ತೋರಿಸ್ತೀನಿ. ಡೀಸೆಲ್ಲು ಆಗಲೇ ಒಂದು ಪಾಯಿಂಟಿಗೆ ಬಂದ್ಬಿಟ್ಟಿದೆ ನೋಡ್ರಿ ನೀವೇ. ಮುಂದೆ ಎಲ್ಲಾದರೂ ಡೀಸೆಲ್ಲು ಹಾಕ್ಸ್ಕೋಬೇಕು ಇನ್ನೊಂದು ಐದು ಸಾವಿರಕ್ಕೆ. ಸರ್ವಿಸ್ ರೋಡಿಗೆ ತಗೊಂಡು ಬ್ರಿಡ್ಜ್ನ ಕೆಳಗಡೆ ಬಂದ್ವಿ. ಇಲ್ಲಿ ಪೂರ್ತಿ ಜಾಮ್ ಆಗ್ಬಿಟ್ಟಿದೆ ಜಂಕ್ಷನ್ನು. ಇಲ್ಲಿಂದ ನಾವು ರೈಟ್ಗೆ ತಗೊಂಡ್ರೆ ಗುರು ಒಂದೇ ರೋಡು ಪತ್ತಾನ್ಕೋಟ್ವರೆಗೂ. ಅಲ್ಲಿಂದ ಲಖನ್ಪುರ್ ಬಾರ್ಡ್ರು, ಜಮ್ಮು ಬಾರ್ಡ್ರ್ ಎಂಟ್ರಿ ಆಗ್ಬಿಡ್ತೀವಿ. ಎಷ್ಟು ಜಾಮ್ ಇದೆ ನೋಡ್ರಿ. ಇವಾಗ ಟೈಮ್ ಬಂದು ಗುರು ಆರು ಗಂಟೆ. ಎಷ್ಟು ಲೊಕೇಶನ್ ಆರು ಗಂಟೆ ಆಗಿದೆ. ಆರು ಗಂಟೆಗೆ ತುಂಬ ಎಷ್ಟು ಕತ್ಲು, ಆರು ಇಪ್ಪತ್ತು.
ಆರು ಹತ್ತೊಂಬತ್ತು, ಆರು ಇಪ್ಪತ್ತು ಟೈಮು. ಆರು ಇಪ್ಪತ್ತಿಗೆ ಏನೋ ಒಂದು ಒಂಬತ್ತು ಗಂಟೆ.
ಎಷ್ಟು ಕತ್ಲಾಗ್ಬಿಟ್ಟೈತೆ ನೋಡು.
ಹಾಂ,
ಏನೋ ಫುಲ್ ನೈಟ್ ಆಗೋದಾಗೈತೆ ಏನೋ ಅನ್ನಿಸ್ಬೇಕು, ಹಂಗೈತೆ ಗುರು. ಇದೇ ಬಂಕಲ್ಲಿ ಒಂದು ಐದು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಬಿಡ್ತಾ ಇದ್ದೀವಿ. ಜಿಯೋ ಸಿಕ್ತು ಇಲ್ಲಿ ಪಂಜಾಬಲ್ಲಿ ಎಂಬತ್ತೇಳು ರೂಪಾಯಿ ಇದೆ ರೇಟು. ಇರಲಿ ಅಂದ್ಬಿಟ್ಟು ಇಲ್ಲೇ ಹಾಕ್ಸ್ಕೊಂಡು ಹೋಯ್ತಾ ಇದ್ದೀವಿ. ಹೊರ್ಟೋಗುತ್ತೆ ಅನ್ಕೊಂತೀನಿ.
ಎಂಬತ್ತೇಳು.
ಹ್ಞೂ ಹ್ಞೂ ಪತಾನ್ಕೋಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡು ಟ್ರಾಫಿಕ್ಕು ಸ್ವಲ್ಪ ಕಡಿಮೆ ಗುರು, ಸ್ವಲ್ಪ ಏನು ಪೂರ್ತಿನೇ ಕಡಿಮೆ. ರೋಡ್ ಜರ್ನಿನೂ ಹಂಗೆ ಆಗುತ್ತೆ. ರೋಡ್ ಅಂತೂ ಟಾಪ್ ಆ್ಯಂಡ್ ಟಾಪ್ ಇದೆ ಲಖನ್ಪುರ್ ಬಾರ್ಡರ್ವರೆಗೂ. ಲಖನ್ಪುರ್ ಬಾರ್ಡರಿಂದ ಸ್ವಲ್ಪ ಅದು ಚೆನ್ನಾಗಿದೆ, ಬಟ್ ಅಪ್ಗಳು ಸಿಗೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗುತ್ತೆ ಹೋಗೋದು. ಮುಂದೆ ಸ್ವಲ್ಪ ಘಾಟ್ ಥರ ಸಿಗುತ್ತೆ. ಪತಾನ್ಕೋಟ್ ಬಿಟ್ಮೇಲೆ ಸರ್ಕಲ್ ರೈಟ್ ಹೊಡೆದ್ರೆ ಡೈರೆಕ್ಟು ಲಖನ್ಪುರ್ ಬಾರ್ಡ್ರ್ ಹೊರ್ಟೋಯ್ತೀವಿ. ಊಟನೂ ಎಲ್ಲೂ ಮಾಡಿಲ್ಲ ಗುರು. ನಮಗೆ ಲಖನ್ಪುರ್ ಬಾರ್ಡ್ರು ಬೇಗ ಹೋಗ್ಬಿಟ್ಟು ಸಿಮ್ ತಗೋಬೇಕು ಅಂದ್ಬಿಟ್ಟು ಹೋಯ್ತಾ ಇದೀವಿ ನಾನ್ ಸ್ಟಾಪು. ಲಖನ್ಪುರ್ ಬಾರ್ಡ್ರ್ ಆದಮೇಲೆ ಎಲ್ಲಾದರೂ ತಿನ್ಕೊಂಡು ಮತ್ತೆ ಜಮ್ಮು ಹೋಗೋದು. ಕಾರ್ಗಳು ಹೋಯ್ತಾವ್ರೆ. ಇನ್ನು ಲಖನ್ಪುರ್ ಬಾರ್ಡ್ರ್ ಕರೆಕ್ಟಾಗಿ ಹನ್ನೆರಡು ಕಿಲೋಮೀಟ್ರ್ ಐತೆ ಬಾರ್ಡ್ರ್ ಅಷ್ಟೇ ನನಗೆ.
ಹಾಂ, ಲೆಫ್ಟಿಗೆ ಬಾ. ಹಾಂ, ಗಾಡಿಗಳು ಬರ್ತಾವ ಆ ಕಡೆಯಿಂದ, ದೊಡ್ಡ ಗಾಡಿ.
ಹಾಂ
ಆ ಕಡೆಯಿಂದ ದೊಡ್ಡ ಗಾಡಿಗಳು ಹಿಂಗೆ ಬರ್ತಾವೆ.
ಹ್ಞೂ ಅದೇ ಹೈಟ್ ಕಡಿಮೆ ಇರೋ ಗಾಡಿ ಹೋಗುತ್ತೆ, ಹೈಟ್ ಇದ್ರೆ ಹೋಗಲ್ಲ.
ಹಾಂ,
ನಿನ್ನ ಗಾಡಿ ಹೋಗುತ್ತೆ ಹೋಗು ಅಂತಂದ ಅವನು ಯಾರೋ ಗುರು. ಇಲ್ಲೇನಾಗ್ಬಿಟ್ಟಿದೆ ಅಂದ್ರೆ ಮುಂದೆ ಇನ್ನು ಬಾರ್ಡ್ರ್ ಲಖನ್ಪುರ್ ಬಾರ್ಡರ್ ಅಂದ್ರೆ ಜಮ್ಮುಗೆ ಎಂಟ್ರಿ ನಾವು ಇನ್ನು ಹನ್ನೆರಡು ಕಿಲೋಮೀಟರ್ ಇದೆ. ಇಲ್ಲೇನೋ ಆಕ್ಸಿಡೆಂಟ್ ಆಗ್ಬಿಟ್ಟು ಊರೂರೇ ಬಂದ್ ಮಾಡ್ಬಿಟ್ಟಿದಾರಂತೆ ರೋಡು, ಗಾಡಿ ಹೋಗಲ್ಲ, ಇಲ್ಲಿ ಲೆಫ್ಟಲ್ಲಿ ಹೋಗು ಅಂತ ಲೋಕಲ್ ಅವ್ರು ಹೇಳ್ತಾ ಇದ್ದಾರೆ. ಸೊ ನಾವು ಲೆಫ್ಟಿಗೆ ಹೋಗೋಣ ಅಂತ ಟ್ರೈ ಮಾಡ್ತಾ ಇದೀವಿ. ಕಾರ್ಗಳೆಲ್ಲ ಫುಲ್ ಜಾಮ್ ಆಗ್ಬಿಟ್ಟಿದಾವೆ.
ಇದಕ್ಕೆ
ಪೊಲೀಸವ್ರನ್ನ ಕೇಳ್ಕೊಂಡು ಹೋಗೋಣ.
ಗುರು ಬಾರ್ಡರ್ಗಿನ್ನು ಹಿಂದೆನೆ ಒಂದ್ ಹನ್ನೆರಡು ಕಿಲೋಮೀಟರ್ ಇತ್ತು, ಅಲ್ಲಿ ಲೆಫ್ಟ್ಗೆ ಎತ್ಕೊಂಡಿದ್ದು. ಪೊಲೀಸರು ಇದೇ ರೂಟಲ್ಲೇ ಹೋಗುತ್ತೆ ಹೋಗು, ನಿಂದು ಸಿಕ್ಸ್ ವೀಲು ಹೈಟ್ ಬೇರೆ ಇಲ್ಲ ಪಾಸ್ ಆಗುತ್ತೆ ಅಂದ್ರು. ಸೊ ಅದಕ್ಕೋಸ್ಕರ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ.
ನೈಟ್ ಅವ್ರು ಏನೋ ಕೇಳಿ ಗೊತ್ತಾಗಿತ್ತು, ಊರುಗಳು ಊರೊಳಗೆ ಊರುಗಳೊಳಗಡೆ ಬರ್ತಾವಲ್ಲ.
ಹಾ ಹ್ಞೂ ಊರೊಳಗಡೆ ಪಾಸ್ ಆಗ್ತವೆ ಅಂದ್ಬಿಟ್ಟು. ಇದೇನಪ್ಪ ರೋಡ್ ಹಿಂಗೈತೆ. ಗುರು ಇಲ್ಲಿ ಬಂದ್ರೆ ಈ ರೋಡಲ್ಲಿ ಫುಲ್ಲು ಜಾಮ್ ಯಾವ ತರ ಆಗಿದೆ ಅಂದ್ರೆ, ಒಂದು ಗಾಡಿ ಇನ್ನೊಂದು ಗಾಡಿ ಬಂದ್ರು ಪಾಸ್ ಆಗ್ತಾ ಇಲ್ಲ ಗುರು. ಇನ್ನೊಂದು ಆಪೋಸಿಟ್ ನಮ್ಮಂತ ಕ್ಯಾಂಟರ್ ಬಂದ್ರೆ ಆ ತರ ಆಗ್ಬಿಡೈತೆ ರೋಡು. ಈ ರೋಡ್ಗಳಲ್ಲಿ ಹೋಗ್ತಾ ಇದೀವಿ ನಾವು. ಎಷ್ಟು ಕಿಲೋಮೀಟರ್ ಐತೆ ಲೊಕೇಶನ್? ಹದಿನೈದು ಕಿಲೋಮೀಟ್ರು ಹೈವೇಗೆ. ಹದಿನೈದು ಕಿಲೋಮೀಟರ್ ಪಾಸ್ ಆಗ್ಬಿಟ್ರೆ ನಿಮ್ಗೆ ಹೊರ್ಟೋಗ್ಬಿಡ್ಬೋದು. ಬಿಡ್ಸ್ ಕೆಳಗಡೆ.
ಹ್ಞೂ ಹೋಗುತ್ತಣ್ಣ. ಓ ನಾವು ಕ್ರೇಟ್ಗಳು ಹಾಕೊ ಹ್ಞೂ ಕ್ರೇಟ್ಗಳು ಹಾಕೊಂಡು
ಓ ಎಲ್ಲೋ ಎಲ್ಲೋ ಐತೆ, ಹೈಟ್ ಇದ್ರೆ ಪಾಸ್ ಆಗಲ್ಲ, ಅದೇ ಪೊಲೀಸವ್ರು ಹೇಳಿದ್ದು. ನೋಡಿ ನಮ್ ಗಾಡಿ ಆಗಿರೋದಕ್ಕೆ ಪಾಸ್ ಆಗ್ತಾ ಇದೆ, ಹೈಟ್ ಇದ್ರೆ ಪಾಸ್ ಆಗಲ್ಲ ಗುರು ಗಾಡಿ.
ನಾವು ಹಿಂದೆ ಏನೋ ಬರ್ತಾ ಇದ್ದ ಹರಿಯಾಣ, ಅವನು ಹರಿಯಾಣ ಅವನು.
ಲೋಕಲ್ ಅವರು ಪಾಪ ಈ ತರ ಹೋಗುತ್ತೆ ಹೋಗು ಅಂದ್ಬಿಟ್ಟು ಎಲ್ಲಿ ಕೇಳಿದ್ರು ಪಾಪ ರೂಟ್ ಹೇಳಿ ಕಳಿಸ್ತಾ ಇದ್ದಾರೆ.
ನೆಕ್ಸ್ಟ್ ಹತ್ತು ಗಂಟೆ ಟೈಮ್.
ಗಾಡಿಗಳ ಕಚ್ಚಾ ಮಾಲು ಅಂದ್ಬಿಟ್ಟು ನೋಡಿ ಪಾಪ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾವ್ರೆ. ಕೆಲವ್ರು ಗಾಡಿಯವರು ಮೇಲೇನೆ ಎಳಿತಾರೆ ಗುರು. ಆಗ್ಲೇ ಲೋಕಲ್ ಅವ್ರು ನೋಡಿದ್ರಲ್ಲ ಟೂ ವೀಲರುನು ಯಾವ ತರ ಮಾತಾಡ್ಕೊಂಡು ಹೋಯ್ತಾನೆ ಅಂತ. ಏನ್ ಮಾಡೋದು, ದೊಡ್ಡ ಗಾಡಿ ಅಂದ್ಮೇಲೆ ಹಿಂದೆ ಧೂಳು ಎದ್ದೊಳುತ್ತೆ ಗುರು, ಅದ್ ನಮ್ ತಪ್ಪ. ಹಿಂದೆ ಟೂ ವೀಲರ್ ಅವ್ರು ಬರೋದು ಅವ್ರ ತಪ್ಪು. ದಾರಿ ಮಾಡ್ಕೊಡ್ತೀವಿ, ಸೈಡಲ್ಲಿ ಹೋಗ್ಬೇಕು, ಇಲ್ಲ ಅಂದ್ರೆ ನಿಲ್ಸ್ಕೊಂಡ್ ಬರ್ಬೇಕು ಆರಾಮಾಗಿ. ನಮ್ ಕಷ್ಟ ನಮಗೆ. ನೋಡಿ ಈ ತರ ಚಿಕ್ಕ ರೋಡ್ಗಳಲ್ಲೆಲ್ಲ ಬರ್ತಾ ಇದೀವಿ. ಅಬ್ಬಾ, ಇನ್ನು ಹತ್ತತ್ರ ಒಂದು ಹದಿನೈದು ಕಿಲೋಮೀಟರ್ ಇತ್ತಿರೋನೇ ರೋಡ್ಗಳಿದಾವೆ. ಈ ರೋಡ್ಗಳಲ್ಲಿ ಹೋಗ್ಬಿಟ್ರೆ ಮತ್ತೆ ಮೇನ್ ರೋಡಿಗೆ ಪಾಸ್ ಆಗ್ಬಿಡ್ತೀವಿ. ಈ ರೋಡ್ಗಳಲ್ಲಿ ಬಂದು ಹಿಂಸೆ ಆಗ್ಬಿಟ್ಟಿದೆ ಗುರು. ಬಸ್ಗಳೆಲ್ಲ ಬರ್ತಾ ಇದಾವೆ, ಯಾವ ತರ ಪಾಸ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ರೋಡ್ ಬೇರೆ ತುಂಬಾ ಚಿಕ್ಕದು. ಮುಂದೆ ಇದ್ಯಾವ್ದೋ ಒಂದು ಹುಲ್ ತುಂಬಿರೋದೊಂದು ಟ್ರ್ಯಾಕ್ಟರ್ ಸಿಗಾಕೊಂಡ್ಬಿಟ್ಟು ವಿಪರೀತ ಹಿಂಸೆ ಅನ್ನಿಸ್ಬಿಟ್ಟಿದೆ. ಆ ಟ್ರ್ಯಾಕ್ಟರ್ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾವು ಒಂದು ಮೂರ್ನಾಲ್ಕು ಕಿಲೋಮೀಟರ್ ಪಾಸ್ ಆಗ್ಬಿಡ್ತಿದ್ವಿ. ಅದ್ರ ಹಿಂದೆ ಬಂದು ಈ ತರ ಆಗ್ಬಿಡೈತೆ. ಯಪ್ಪ, ಹಿಂದೆ ನೋಡಿದ್ರೆ ಪೂರ್ತಿ ಜಾಮ್ ಆಗೋಗೈತೆ.
ಗುರು. ಟ್ಯಾಕ್ಟ್ರಿ ಚೆನ್ನಾಗಿರೋ ಒಂದು ರೋಡು ಊರಲ್ಲಿ ಯಾವುದೋ ಸರ್ಕಲಲ್ಲಿ ರೈಟಿಗೆ ತಗೊಂತು, ಅಲ್ಲಿ ಓವರ್ಟ್ಯಾಕ್ ಮಾಡಿಕೊಂಡು ಇವಾಗ ಪಾಸ್ ಆಗ್ತಾ ಇದ್ದೀನಿ. ಏನು ನಾನು ಹಿಂದೆ ಒಂದು ನಲವತ್ತರಿಂದ ಐವತ್ತು ಗಾಡಿಗಳವರೆಗೂ ಇರ್ಬೋದು ಗುರು, ಅಷ್ಟು ಗಾಡಿಗಳು ಪಾಸ್ ಆಗ್ತಾ ಇದ್ದಾವೆ ಇವಾಗ ಎಲ್ಲ. ಯಾವುದೋ ಒಂದು ಒಳ್ಳೆ ಚೆನ್ನಾಗಿರೋ ರೋಡ್ ಸಿಕ್ಕಿದೆ. ನಾವಿವಾಗ ಎಲ್ಲಿಗೆ ಹೋಗ್ತೀವಿ ಅಂದರೆ ಲಖನ್ಪುರ್ ಬಾರ್ಡ್ರಿಗೆ ಹೋಗಲ್ಲ, ಬಾರ್ಡ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ತೀವಿ ಗುರು. ಕಠಾವು ಅನ್ನೋ ಊರ್ಗೆ ಊರ ಹತ್ರಕ್ಕೆ ಹೋಗುತ್ತೆ ಇದು. ಅಲ್ಲಿಂದ ಮಾಮೂಲಿ ಹೈವೇ ಸಿಕ್ಕೇ ಸಿಗುತ್ತೆ.
ಹದಿನಾಲ್ಕು ಕಿಲೋಮೀಟ್ರ್ ಐತೆ.
ಹೈವೇ ಹತ್ಬಿಡೋಣ. ಹಾಂ, ಹದಿನಾಲ್ಕು ಐತಾ ಇನ್ನೂ?
ಹದಿನಾಲ್ಕು. ಹ್ಞೂ,
ಓಹೋ, ಇಲ್ಲೇನೋ ಆಗೈತೆ.
ಇಲ್ಲಿ ಲೆಫ್ಟು,
ಹೇಗೋಪ್ಪ ಇಲ್ಲಿ ಏನೋ ಟ್ಯಾಕ್ಟ್ರು.
ಇಲ್ಲಿ ಲೆಫ್ಟು.
ಗುರು. ಈ ರೋಡಲ್ಲಿ ಚೆಕ್ ಪೋಸ್ಟು ಏನೂ ಸಿಗಲ್ಲ ಅಂದ್ಕೊಂಡಿದ್ದೆ, ಬಟ್ ಪೊಲೀಸ್ ಚೆಕ್ ಪೋಸ್ಟ್ ಸಿಕ್ತು. ಬಿಲ್ಟಿ ಎತ್ಕೊಬಾ ಅಂತಂದರು. ನಮ್ಮ ಹುಡುಗನ್ನ ಕಳ್ಸಿದ್ದೀನಿ, ಬಿಲ್ಟಿ ಎತ್ಕೊಂಡು ಹೋಗಿ ಎಂಟ್ರಿ ಕೇಳಿದ್ರೆ ಕೊಟ್ಬಿಟ್ಟು ಬಾ ಅಂದ್ಬಿಟ್ಟು. ಗುರು ಅದೇ ಚೆಕ್ ಪೋಸ್ಟಲ್ಲಿ ಅವನು ಮಾಲ್ ಚೆಕ್ ಮಾಡಬೇಕು ಹಂಗೆ ಹಿಂಗೆ ಅಂತಂದ. ಸೈಡಲ್ಲಿ ಟಾರ್ಪಲ್ ಎತ್ತಿದ್ದೀನಿ ನೋಡು ಅಂತಂದರೆ ಹಿಂದೆ ತೋರಿಸು ಹಂಗೆ ಹಿಂಗೆ ಅಂದ್ಬಿಟ್ಟು ಹಿಂದೆ ಟಾರ್ಪಲ್ ತೆಗೆದಿದ್ದು ಒಂದೆರಡು ಹಗ್ಗ ಬಿಚ್ಚಿ ತೋರಿಸಿ ಮತ್ತೆ ಹಗ್ಗ ಹಾಕ್ಕೊಂಡು ಬರ್ತಾ ಇದ್ದೀವಿ. ಅಯ್ಯೋ, ಪೊಲೀಸವ್ರು ಏನೇನು ಕೆಲಸ ಕೊಡ್ತಾರೆ ಗುರು, ಮಕ್ಕಳು ಕೋಪನೇ ಬರುತ್ತೆ ಒಬ್ಬೊಬ್ರು ನೆನ್ಸ್ಕೊಂಡ್ರೆ ಹಿಂಗೆ.